ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದನೇ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ ನೋಡಿರಿ, ಇವತ್ತು ನಾವು ಅಪಾರ್ಟ್ಮೆಂಟ್ ಎಲ್ಲ ಕ್ಲೀನ್ ಮಾಡಾಕತ್ತೇವೆ ರೀ. ಅಂದ್ರೆ ಇದು ಪಾರ್ಕಿಂಗ್ ಎಲ್ಲ ತೊಳ್ಯಾಕತ್ತೀವ್ರಪ್ಪ. ಎಷ್ಟು ಧೂಳು ಧೂಳಾಗಿ ಗಲೀಜು ಅನ್ಸಾಕತ್ತೈತ್ರಿ ಫ್ರೆಂಡ್ಸ. ಮನೆ ಮುಂದಂತೂ ಸಿಕ್ಕಾಪಟ್ಟೆ ಗಲೀಜು ಅನ್ಸಾಕತ್ತೈತ್ರಿ. ಎಷ್ಟು ಸ್ವಚ್ಛ ಮಾಡ್ತೀನಿ ರೀ ನಾನು, ಕಡೆಗುಣ ಈ ಧೂಳದ ಸಂಬಂಧ ಭಾಳ ಇದಾಗ್ಬಿಡುತ್ತೆ. ಹಾಸಿಗೆ ಏನು ಹಾಸಂಗಿಲ್ಲ ರೀ, ಒಂದು ಚಾಪೆ ಹಾಸ್ಕೊಂಡು ಕುಂದ್ರಂಗಿಲ್ಲ ರೀ, ಆ ಥರ ಆಗ್ಬಿಟ್ಟೈತ್ರಿ. ಅದ್ರ ಸಂಬಂಧ ಅಲ್ಲಿ ಪೈಪ್ ಹಚ್ಚಿ ಒಂದು ಸ್ವಲ್ಪ ತೊಳೆದ್ರಾತಂತಂದು ಇವತ್ತು ಇದನ್ನು ಅಪಾರ್ಟ್ಮೆಂಟ್ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಾಕತ್ತೀನಿ ರೀ. ಅದು ಗಲೀಜು ಅನ್ಸಿದ್ರೆ ಕುಂದ್ರಾಕೂ ಆಗಂಗಿಲ್ಲ, ನಿಂದ್ರಾಕೂ ಆಗಂಗಿಲ್ಲ, ಏನಿಲ್ಲರಪ್ಪ. ಅದೊಂದು ಕಾಟಾಗಿ ನಮಗೂ ಒಂದು ಸ್ವಲ್ಪ ಚಲೋ ಆಗೈತ್ರಿ. ಇದು ಅಮ್ಮ ಬಂದ್ರಂತೂ ಇಲ್ಲೇ ಹೊರಗಡೆ ಚಾಪೆ ಹಾಸ್ಕೊಂಡು ಇಲ್ಲೇ ಮಲ್ಕೊಳೋದು, ಇಲ್ಲೇ ಕುತ್ಕೊಳೋದು ಮಾಡಿಬಿಡ್ತಾರೆ ರೀ ಅವರು. ಅದ್ರ ಸಂಬಂಧ ಮತ್ತು ಇದೊಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಟ್ರೆ ಕಾರ್ನೂ ಇಲ್ಲರಿ. ಇವತ್ತು ಕಾರ್ ಹೋಗೈತ್ರಿ. ಯಾಕಂದ್ರೆ ನಮ್ಮ ರೂಮ್ ಬಾಜು ಒಂದು ನಮ್ಮ ಓನರ್ ಕಾರು ನಿಂತಿರ್ತೈತಲ್ರಿ, ಇವತ್ತು ಅವರು ತೊಗೊಂಡು ಹೋಗ್ಯಾರ ರೀ. ಅದ್ರ ಸಂಬಂಧ ಮತ್ತು ಈಗ ಕ್ಲೀನ್ ಮಾಡಿದ್ರೆ ಸ್ವಚ್ಛ ಇರ್ತೈತೆ ಅಂತಂದು ಇದನ್ನು ಕ್ಲೀನ್ ಮಾಡಾಕತ್ತೇವೆ ರೀ. ಆದ್ರೆ ಇಲ್ಲೇ ಒಂದು ಸ್ವಲ್ಪ ಉಸುಕು ಭಾಳ ಬೀಳ್ತೈತ್ರಿ ಅದು. ಅದ್ರ ಸಂಬಂಧ ನಾವು ಪೈಪ್ ಹಚ್ಚೋದು ಕಮ್ಮಿ ರೀ, ಇದಕ್ಕೆ ನೀರು ಹಚ್ಚಿ ಹೊಡೆಯೋದು. ಇಲ್ಲಿಕರ ನಾನು ಏನು ಮಾಡ್ತೇನೆ ಅಂದ್ರೆ ಒಂದು ಸ್ವಲ್ಪ ಇದ್ರಲ್ಲೇನ ಮಾಫಿಲೇನ ನಾ ಮನೆ ಬಾಗಿಲಿಂದ ಸ್ವಲ್ಪ ಒರೆಸ್ಕೊಂಡು ಬಿಡ್ತೇನೆ ರೀ. ಈಗ ಇವು ಪಲಂಗಿನ ಕೆಳಗೆ ಒಂದು ಸ್ವಲ್ಪ ಚಪ್ಪಲಿ ಎಲ್ಲ ತೆಗೆದನ ನಾವು ಪೈಪ್ ಹಚ್ಚಾಕತ್ತೀವಿ ರೀ. ಯಾಕಂದ್ರೆ ಅಲ್ಲಿನೂ ಧೂಳ ಕುಂತು ಬಿಡ್ತೈತೆ ರೀ, ಇವು ಕಸ ಎಲ್ಲ ಹೊಡೆದಿದ್ದು ಎಲ್ಲ. ಅದ್ರ ಸಂಬಂಧ ಮತ್ತೆಲ್ಲ ಸಾಮಾನು ತೆಗೆದಿಟ್ಟು ಈಗ ಇದನ್ನು ಈಗ ಕಸ ಹೊಡ್ಕೊಂತನ ಈಗ ನೀರು ಬಿಟ್ಕೊತನ ಹೊಂಟೇವ್ರಿ. ಈ ಎಲ್ಲ ತೊಳಿಬೇಕಂದ್ರೆ ಸಾಕು ಸಾಕಾಗಿ ಹೋತ್ರಿ ಫ್ರೆಂಡ್ಸ. ಎಷ್ಟು ನಾನು ನಮ್ಮಪ್ಪ ಇಬ್ಬರು, ಅಪ್ಪ ಅಂತ ಆ ಕಡೆ ಹೊಡ್ಯಾಕತ್ತಿದ್ರು ರೀ. ಆಮೇಲೆ ಅದು ಕಸಬರ್ಗಿ ಒಂದು ಸರಿನೇ ಇಲ್ಲ ಏನಿಲ್ಲರಪ್ಪ. ನಾನು ಒಂದು ತೊಗೊಂಡಿದ್ದು ಒಂದು ಸ್ವಲ್ಪ ಸರಿ ಐತ್ರಿ, ಅದನ್ನ ಒಂದು ಕಡ್ಡಿ ಕಸಬರ್ಗಿಂದನ ಹೊಡ್ಯಾಕತ್ತಿದ್ದೆ ರೀ. ಮತ್ತು ಎಲ್ಲ ಸ್ವಚ್ಛನ ಆಗೇ ಬಿಡ್ತ್ರಿ. ಮತ್ತು ಕುಂದ್ರೋಕ್ಕಿಂತನೂ ಏನಾರು ಸ್ವಚ್ಛ ಮಾಡ್ಕೊಂತನ ಕುಂತ್ರಾತ ಅಂತಂದು ಒಂದು ಸ್ವಲ್ಪ ಬೆಳಗ್ಗೆನ ನಾನು ಜಲ್ದಿ ಎದ್ದು ಮ್ಯಾಗಿಂದೆಲ್ಲ ಕೆಲಸನೆಲ್ಲ ಮಾಡ್ಕೊಂಡು ಬಂದು ಗಿಡಕ್ಕೆಲ್ಲ ನೀರು ಬಿಟ್ಟಿದ್ದೆ ರೀ. ಅಲ್ಲಿಂದ ಬಿಟ್ಟು ಎಲ್ಲ ಒಣಗಿದ್ದುರಪ್ಪ ಇವು ಬಿಸಿಲು ಸಂಬಂಧ. ಮತ್ತೆಲ್ಲ ಪೈಪ್ ಒಂದು ಇರಲಿಲ್ಲರಪ್ಪ, ಅದು ಹೊಡಿಬೇಕಂದ್ರೆ ಇಲ್ಲಿಕರ ಕೊಡ್ಲಿಂದ ಕೊಡಲಿಂತ್ರನ ಹಾಕ್ಬೇಕು ರೀ. ಕೊಡ್ಲಿಂತ್ರ ಎಷ್ಟು ಅಂತಂದು ಹಾಕ್ಬೇಕಂತಂದು ನಾನು ಹಾಕಿದ್ದೆ ಇಲ್ಲರಪ್ಪ, ಬೇಸರ ಮಾಡಿಕೊಂಡು. ಅದ್ರ ಸಂಬಂಧ ಒಂದು ಸ್ವಲ್ಪ ನೀರು ಬಿಟ್ಟಿದ್ದೆ ರೀ ಅಷ್ಟೊತ್ನಾಗ. ಅಂದ್ರೆ ಇದು ಮತ್ತು ಮಧ್ಯಾಹ್ನ ಟೈಮ್ದಾಗ ಮತ್ತು ಈ ಪಾರ್ಕಿಂಗ್ ಒಂದು ತೊಳ್ಯಾಕ ನಿಂತ್ಕೊಂಡೇವಿ ರೀ. ಸೊ ಎಲ್ಲ ಪಾರ್ಕಿಂಗ್ ತೊಳೆದಾದ್ಮೇಲೆ ಅಡುಗೆ ಮಾಡಕ್ಕಂತಂದು ಬಂದೇನಿ ರೀ ಫ್ರೆಂಡ್ಸ. ಅಡ್ಗೆ ಸಾರು ಐತ್ರಿ, ಸಾರು ಬಿಸಿ ಮಾಡಾಕತ್ತೀನಿ. ಆಮ್ಯಾಗ ಅನ್ನನೂ ಐತ್ರಿ.
ಚಪಾತಿ ಹಿಟ್ಟು ಕಲ್ಸಕಂತಂದು ನಮ್ಮ ಮಾಹುಬಿಗೆ ಹೇಳೇನ್ರಿ. ಈ ಕಡೆ ನಾ ಮತ್ತು ಉಳ್ಕಿದ್ದ ನಾ ಪಲ್ಯ ಅವು ಎಲ್ಲ ಮಾಡ್ಕೋಬೇಕಲ್ರಿ. ಅದ್ರ ಸಂಬಂಧ ಈಗ ನೋಡ್ರಿ ಹೀರಿಕಾಯಿ ಅದಾವಲ್ರಿ ಎರಡು ಹೀರಿಕಾಯಿ ಪಲ್ಯ ಮಾಡ್ಕೋಬೇಕ್ರಿ. ಆಮೇಲೆ ಇವು ಬೆಂಡೆಕಾಯಿ ನಿನ್ನೆ ಒಂದು ಕಾಲು ಕೆ ಜಿ ತೊಗೊಂಡು ಬಂದಾರ್ರಿ. ಅದು ಎಲ್ಲ ಬಲ್ತಿದ್ವು ಇದ್ವು ರೂಪಾಯಿ, ಅದಕ್ಕೆ ಒಂದು ನಾಲ್ಕಿದ್ವು. ಮತ್ತು ಇಷ್ಟ್ರಾಗ ಏನು ಪಲ್ಯ ಆಗ್ತೈತೆ ಅಂತಂದು ಇದನ್ನ ಒಂದು ಸ್ವಲ್ಪ ನಾನು ಎಣ್ಣೆಯಾಗ ಕರ್ಕೊಂಡ್ರಾತು ಒಂಥರ ಸ್ವಲ್ಪ ಆಮೇಲೆ ಕರ್ಕೊಂಡು ಇದು ಉಪ್ಪು ಖಾರ ಸ್ವಲ್ಪ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತ್ರಿ. ಇನ್ನು ಮುಳ್ಗಾಯಿ ಪಲ್ಯ ಮಾಡ್ಬೇಕ್ರಿ, ಯಾಕಂದ್ರೆ ಮನ್ಯಾಗ ಒಬ್ರು ತಿನ್ನೋರು ಅದಾರ್ರಿ, ತಿನ್ಲಾರ್ದವ್ರು ಅದಾರ್ರಿ. ಅದ್ರ ಸಂಬಂಧ ಈಗ ನೋಡ್ರಿ ನಾನು ಫಸ್ಟಾಗಿ ನಾನು ಈ ಬಾಂಡೆ ಇಟ್ಕೊಂಡೇನಿ ರೀ. ಇದ್ರಾಗ ಎಣ್ಣೆ ಕಾಯಕಂತಂದು ಇಟ್ಟೇನಿ ರೀ. ಕಾಯಕ್ಕೆ ಕಾದ್ರಿಬೇಕ್ರಿ ಬಹುಶಃ. ಇದು ಕರ್ಕೊಂಡು ಬಿಡ್ತೇನೆ ರೀ, ಯಾಕಂದ್ರೆ ಕರ್ಕೊಂಡು ಮುಗಿತಂದ್ರೆ ಮುಗೀತಂದ್ರೆ ಉಳ್ಕಿದ್ದು ಮಾಡ್ಕೊಳಕ್ಕೆ ಕೆಲಸ ಚಲೋ ಆಗ್ತೈತೆ ರೀ. ಒಂದು ನಾಲ್ಕು ನಾಲ್ಕು ಹಾಕಿ ನಾನು ಈಗ ಫ್ರೈ ಮಾಡಾಕತ್ತೇನೆ ನೋಡ್ರಿ. ಇದು ಈ ಥರ ನಾವು ಕ್ರಿಸ್ಪಿ ಆಗ್ಬೇಕ್ರಿ ಇವು. ಸ್ವಲ್ಪ ಮ್ಯಾ ಇದನ್ನು ಫ್ರೈ ಮಾಡಿಕೊಂಡು ಆಮ್ಯಾಗ ಉಪ್ಪು ಖಾರ ನಾವು ಉದುರ್ಸ್ಕೊಂಡು ಸ್ವಲ್ಪ ರೊಟ್ಯಾಗ ಚಪಾತಿಯಾಗ ತಿಂದ್ರೆ ಮಸ್ತ್ ಆಕ್ಕೈತ್ರಿ. ಸರ್ಕಮ್ಮ ಹ್ಞೂ ಊಟ ಮಾಡಾಕತ್ತಾರ್ರಿ ಹುಡುಗರು. ಅವಕ್ಕಾಗಲೇ ಇಡೀ ದಿನ ಅಡ್ಡಾಡ್ತಾರ್ರಿ, ಈಗ ಹೊಟ್ಟೆ ಹಸ್ದಿರ್ತೈತ್ರಿ ಅವ್ರಿಗೆ. ಅಡುಗೆ ಮಾಡೋ ಟೈಮ್ಗೆ ಹೊಟ್ಟೆ ಹಸ್ದಿರ್ತೈತಿ. ಉಂಡಲ್ಲೇ ಫ್ರೆಂಡ್ಸ ನೋಡ್ರಿ, ಇವು ಈಗ ಬ್ರೌನ್ ಕಲರ್ ಈ ಥರ ಬರ್ಬೇಕ್ರಿ. ಈಗ ಸೊ ಇದು ಆಗಿದಾವ್ರಿ ಕ್ರಿಸ್ಪಿಯಾಗಿ. ಈಗ ತೆಗಿತೇನೆ ರೀ. ಗ್ಯಾಸ್ನ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟೀನಿ ರೀ. ಆಂಬಾ ಕ್ಯಾಬಾ ಫೆರಾಯ್ ನಮ್ಮ ಅಪ್ಪ ಕರೆದಿದ್ರಿ, ಅದಕ್ಕೆ ಹೋಗಿದ್ದೆ. ಸೊ ಈಗ ನೋಡ್ರಿ ಇನ್ನೊಂದು ಟ್ರಿಪ್ ಹಾಕೊಳಕತ್ತೀನಿ ನೋಡ್ರಿ. ಈ ಥರ ಕ್ರಿಸ್ಪಿಯಾಗಿ ಆಗಿ ಆಗ್ಯಾವ್ರಿ ಇವು. ಇದಕ್ಕೆ ನಾವು ಉಪ್ಪು ಖಾರ ಹಾಕೊಂಡ್ಬಿಟ್ರೆ ಮಸ್ತ್ ಆಗ್ತಾವ್ರಿ. ರೊಟ್ಟ್ಯಾಗ ಇನ್ನೂ ಮಸ್ತ್ ಆಕ್ಕವ್ರಿ. ರೊಟ್ಟಿ ಅದಾವ್ರಿ ಕರ ಕಡಕ್ ರೊಟ್ಟಿ ಮತ್ತು ಚಪಾತಿ, ಬಿಸಿ ಚಪಾತಿ ಬೇಕಲ್ರಿ. ಅದ್ರ ಸಂಬಂಧ ಮತ್ತೆ ಒಂದು ನಾಲ್ಕು ಚಪಾತಿ ಮಾಡ್ಕೊಂಡ್ರಾತಂತಂದೆ ಚಪಾತಿ ಮಾಡಾಕತ್ತೇನೆ ರೀ. ನೋಡ್ರಿ ಫ್ರೆಂಡ್ಸ, ಲಾಸ್ಟ್ ಟ್ರಿಪ್ ನೋಡ್ರಿ ಇದು ಹಾಕಿದ್ದೆ. ಈ ಕಡೆ ಹೀರಿಕಾಯಿನ ಸ್ವಲ್ಪ ಸಿಪ್ಪಿ ತೆಗ್ಯಾಕತ್ತಾಳ್ರಿ ನಮ್ಮ ಹಬ್ಬಿ.
ಫೈನಲಿ ನೋಡ್ರಿ, ನಮ್ಮ ಬೆಂಡೆಕಾಯಿ ಫ್ರೈ ಮಾಡಿದ್ದಾರೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ ರೀ, ಕೈಲೇನ ಒಂಚೂರು ಹಾಕ್ಕೊಂತೇನೆ ರೀ. ಖಾರ ಪುಡಿ ತಗೊಳ್ಳ, ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ್ರಿ. ಒಂಚೂರು ಖಾರ ಪುಡಿ ಹಾಕ್ಕೊಂತೀನಿ ರೀ ಇದಕ್ಕೆ. ಅನ್ನೋದು ನೋಡ್ರಿ, ಇಷ್ಟನ್ನು ಹಾಕ್ಕೊತೀನಿ ರೀ, ಸಾಕು. ಇದಂತ್ರ ಕೈಲೇ ಕಲ್ಸಂಗಿಲ್ಲ ರೀ, ಯಾಕಂದ್ರೆ ಕೈ ಖಾರ ಆಗ್ಬಿಡ್ತೈತೆ ರೀ. ಮುಖಕ್ಕೆ ಹಚ್ಕೊಂಡೆ ಮುಗೀತ್ರಿ, ಮತ್ತು ಮುಖ ಉರ್ಸ್ಕೊಂತ ಮತ್ತೆ ಅಡುಗೆ ಮಾಡ್ಬೋದಾಕೈತ್ರಿ ನಾವು. ಅದಕ್ಕೆ ಕೈಲೇ ಕಲ್ಸಂಗಿಲ್ಲರಿಪ್ಪ. ಇವು ನೋಡ್ರಿ ಬೀಜ ಹೊತ್ತಿದ್ರಿ ಅದು. ಸೊ ಈಗದ ಒಂದು ಚಮಚೆಯಿಂದ ನಾನು ಕಲಿಸ್ಬಿಡ್ತೇನೆ ರೀ. ಫ್ರೆಂಡ್ಸ್, ಮನ್ಯಾಗ ಏನಾರ ಹಿಂಗೆ ಬೆಂಡೆಕಾಯಿ ಇದ್ರೆ ನೀವು ಫ್ರೈ ಮಾಡ್ಕೊಂಡು ತಿನ್ನಿರಿ. ಸೊ ನೋಡ್ರಿ ಈಗ ಎಷ್ಟು ಕ್ರಿಸ್ಪಿ ಆಗ್ಯಾವ ಅನ್ನೋದು ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡ್ರಿ, ಹ್ಞೂ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ ಇದು. ಈ ಥರ ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವ್ರಿ ಫ್ರೆಂಡ್ಸ. ಈ ಥರ ಹಾಕೋರಿ, ಮಸ್ತ್ ಹಾಕೋರಿ. ಸೊ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತ್ರಿ. ನಾನಂತೂ ಟೇಸ್ಟ್ ನೋಡಿದೆ ರೀ. ಈಗ ಈಗ ಎಲ್ಲ ಕಲ್ಸಿದ್ದಾತ್ರಿ. ಮತ್ತು ಹಿಟ್ಟು ಪಲ್ಯ ಯಾರಿಗಂತಂದು ಆಗ್ಬೇಕಿತ್ರಿ, ಅದಕ್ಕೆ ನಾನು ಫ್ರೈ ಮಾಡ್ಕೊಂಡು ಬಿಟ್ಟಾರದು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಈಗ ನಾವು ಇದನ್ನು ನೋಡೋಣ ರೀ, ಹೀರಿಕಾಯಿ ಪಲ್ಯದ. ಹ್ಞೂ ಹೀರಿಕಾಯಿ ಪಲ್ಯ ಮಾಡೋಣ ಈಗ ಫಟಾಫಟ್ ಅಂತಂದು. ಫ್ರೆಂಡ್ಸ ನೋಡ್ರಿ, ಈಗ ಹೀರಿಕಾಯಿ ಪಲ್ಯದ ಒಗ್ಗರಣೆ ಕೊಟ್ಟೇನ್ರಿ. ಈ ಕಡೆ ಹೀರಿಕಾಯಿ ನೋಡ್ರಿ ಎಷ್ಟು ಮಸ್ತ್ ಅದಾವ್ರಿ, ನೋಡಿದ್ರೆ ಹಂಗೆ ತಿನ್ಬೇಕು ಅನಿಸ್ತೈತ್ರಿ. ಇನ್ನೊಂದು ಕಡೆ ಇದು ಏನ್ರಿಪ್ಪ ಎದ್ರದ್ದು ಮುಳ್ಗಾಯಿ ಪಲ್ಯದ ರೆಡಿ ಆಗಾಕತ್ತೈತ್ರಿ. ಹುಷಾರ, ಭಾಳ ಚೀಪೈತದ. ಫ್ರೆಂಡ್ಸ ನೋಡ್ರಿ, ಹೀರಿಕಾಯಿ ಪಲ್ಯ ಅಂತ ರೆಡಿ ಆತ್ರಿ. ಏನು ಸುಡಾಕತ್ತೈತ್ರಿಪ್ಪ. ಈ ಕಡೆ ನೋಡ್ರಿ ಮುಳ್ಗಾಯಿ ಪಲ್ಯ ಮಾಡಾಕ ಮಸಾಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಒಗ್ಗರಣೆ ಕೊಡಾಕತ್ತೇನ್ರಿ. ಇನ್ನೂ ಚಪಾತಿ ಮಾಡ್ಬೇಕು, ಹುಷಾರ. ಸೊ ಮುಳ್ಗಾಯಿ ನೋಡ್ರಿ ನೀರ್ನಾಗ ಹಾಕೀನಿ ಕಟ್ ಮಾಡಿ. ಫ್ರೆಂಡ್ಸ ನೋಡ್ರಿ, ಈಗ ಹೀರಿಕಾಯಿ ಪಲ್ಯ ಆಮೇಲೆ ಮುಳ್ಗಾಯಿ ಪಲ್ಯ ಮಾಡಿದೆ ರೀ. ಮಾಡಿ ಮತ್ತು ಅನ್ನನೂ ಇತ್ತುರಿಪ್ಪ, ಸಾರನು ಇತ್ತು. ಅದನ್ನು ಅನ್ನ ಸಾರು ಮಾಡಿಲ್ಲರಿಪ್ಪ ಏನು, ಅದಕ್ಕೆ ಚಪಾತಿ ಮಾಡಿದ್ರೆ ಆತಂತಂದು ಚಪಾತಿ ಮಾಡಾಕತ್ತೀನಿ ರೀ. ಈಗ ರೊಟ್ಟಿನೂ ಅದಾವೆ ರೀ, ಖಡಕ್ ರೊಟ್ಟಿ, ಬಟ್ ತಿಂತಾರ ಇಲ್ವ ಅಂತಂದು ಮತ್ತು ನಾವು ಒಂದು ನಾಲ್ಕು ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಡ್ರಾತು, ಒಂದು ಸ್ವಲ್ಪ ಸಾಫ್ಟಾಗಿ ಚಪಾತಿ ಮಾಡಿದ್ರೆ ಪಲ್ಯದಾಗ ಚಲೋ ಆಗ್ತೈತಿ ಅಂತಂದು ಈಗ ಮಾಡಕ್ಕೆ ಕುತ್ಕೊಂಡೆ ರೀ. ಹಿಟ್ಟಂತೂ ನಾವು ಕಲಿಸಿಟ್ಟಿದ್ವಲ್ಲ ರೀ, ಮಸ್ತಾಗಿ ನೆಂದಿತ್ತು ರೀ. ಮತ್ತು ನೆನೆದ್ರಂತೂ ತಡಾನ ಆಗಂಗಿಲ್ಲ ರೀ ಚಪಾತಿ ಮಾಡೋದು, ಫಾಸ್ಟಾಗಿ ಆಗ್ಬಿಡ್ತಾವೆ ರೀ. ಈಗ ನೋಡಿರಿ ಹೋಳಿ ಮಾಡ್ಕೊಂಡು ಒಂದು ಸ್ವಲ್ಪ ಜಲ್ದಿ ಜಲ್ದಿ ನಾನು ಪ ಸ್ವಲ್ಪ ಚಪಾತಿನೂ ಮಾಡ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಲೇಟುನು ಆಗೈತಿ. ಹುಡುಗರು ನೋಡಿದ್ರೆ ಆಗಲೇನೋ ಊಟ ಮಾಡಾಕತ್ತಿದ್ರು. ಈಗ ಒಂದು ಸ್ವಲ್ಪ ಅವ್ರಿಗೆ ಬಿಸಿ ಬಿಸಿ ಒಂದೆರಡು ಚಪಾತಿ ಮಾಡಿಕೊಟ್ರೆ ಅವರು ಕೂಡ ತಿಂತಾರೆ ರೀ. ಈಗ ತಿನ್ನುವಾಗನ ಈಗ ನೋಡಿರಿ, ನಾನು ಈಗ ಮಾಡಾಕತ್ತಿದ್ದು ಸಾಫ್ಟ್ ಚಪಾತಿ ರೀ. ಸಾಫ್ಟ್ ಚಪಾತಿಗೆ ಒಂದು ಪೇಡೆ ಸ್ವಲ್ಪ ನಮ್ಮದು ಅಳತೆಗೆ ತಕ್ಕಂಗೆ ಒಂದು ಸ್ವಲ್ಪ ಚಪಾತಿ ಎಷ್ಟು ಬೇಕೋ ಅಷ್ಟನ್ನು ಪೇಡೆ ತೊಗೊಂಡೇನಿ ರೀ. ಈಗ ತೊಗೊಂಡು ಈಗ ಹಿಟ್ಟು ಹಚ್ಚಿ ಒಂದು ಸ್ವಲ್ಪ ನಾನು ನಾ ಇದು ಲಟ್ಟಿಸ್ಕೊತೇನೆ ರೀ. ಒಂದು ರೌಂಡ್ ಚಪಾತಿ ಅಷ್ಟು ಲಟ್ಟಿಸ್ಕೊಂಡು ಅದಕ್ಕೆ ನೋಡಿರಿ ಈಗ ಎಣ್ಣೆ ಹಚ್ಬೇಕ್ರಿ ನಾವು. ಈಗ ಇದಕ್ಕೆ ಸಾಫ್ಟ್ ಆಗ್ಬೇಕಂದ್ರೆ ನಾವು ಎಣ್ಣೆ ಹಚ್ಚಿ ಮಾಡಿದ್ರೂ ನಡಿತೈತೆ, ಹಂಗೆ ಮಾಡಿದ್ರೂ ನಡಿತೈತೆ ರೀ. ಸೊ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡ್ರೂ ನಡಿತೈತೆ ರೀ. ಸೊ ನಾನು ಈ ಈ ಚಪಾತಿ ಮಾಡೋದಂತೂ ಭಾಳ ಅಂದ್ರೆ ಭಾಳ ಕಮ್ಮಿನೇ ರೀ. ಯಾಕಂದ್ರೆ ಇದು ಒಂದೊಂದು ಸಲ ನಾವು ಬೆಳಗ್ಗೆ ನಾಷ್ಟ ಮಾಡುವಾಗ ಏನಾರು ಚಹಾ ಜೊತೆ ಆಗಲಿ ಇದು ಮಾಡಿಕೊಂಡ್ರೆ ಬೆಟ್ರ್ ಅನಿಸ್ತೈತೆ ರೀ, ಮಸ್ತ್ ಆಕ್ಕವ್ರೆ. ಅದ್ರ ಸಂಬಂಧ ನಾನು ಕಮ್ಮಿ ರೀ. ಇವತ್ತು ಏನೋ ಒಂದು ಸ್ವಲ್ಪ ಮಾಡೋವಾಗ ತೋರಿಸಿದೆ ರೀ. ಈಗ ನೋಡಿರಿ ಅದಕ್ಕೆ ಒಂದು ಸಣ್ಣ ಚಪಾತಿ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರ ಮೇಲೆ ಒಂದು ಏನೋ ಸ್ವಲ್ಪ ಹಿಟ್ಟು, ಒಣ ಹಿಟ್ಟು ನಾವು ಹಾಕಿದ್ರು ನಡಿತೈತೆ ರೀ, ಹಾಕ್ಲಾರ್ದು ನಡಿತೈತೆ ರೀ. ಒಣ ಹಿಟ್ಟು ಹಾಕಿದೆ ರೀ ನಾನು. ಇನ್ನೊಂದಕ್ಕೆ ನಾನು ಹಾಕಲಿಲ್ಲ ರೀ. ಹಂಗೆ ಮೂರು ಮೂಲಿದು ಒಂದು ಚಪಾತಿ ಅಷ್ಟು ಮಾಡಿ ಮೂರು ಮೂಲಿನೂ ಒಂದು ಸ್ವಲ್ಪ ಪ್ರೆಸ್ ಮಾಡಿದೆ ರೀ. ಯಾಕಂದ್ರೆ ರೌಂಡಾಗಿ ಬರ್ಬೇಕಲ್ಲ ರೀ. ಇಲ್ಲಿಕರ ನಾವು ಹಂಗೆ ಬಿಟ್ಬಿಟ್ರೆ ಅವು ರೌಂಡಾಗಿ ಚಪಾತಿ ನಮ್ಗೆ ಶೇಪ್ ಬರಂಗಿಲ್ಲ ರೀ. ಅಡ್ಡ ತಿಡ್ಡ ಮೂರು ಮೂಲೆ ಬಂದು ಬಿಡ್ತಾವೆ ರೀ. ಅದ್ರ ಸಂಬಂಧ ನಾವು ಚಪಾತಿ ಮಾಡುವಾಗ ಯಾವಾಗಲೂ ಅದನ್ನು ಮೂರು ಮೂಲಿನೂ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ರೌಂಡಾಗಿ ಚಪಾತಿ ಬ ಮಸ್ತಾಗಿ ರೆಡಿಯಾಗಿ ಬರ್ತಾವೆ ರೀ ಫ್ರೆಂಡ್ಸ. ಈಗ ನೋಡಿರಿ ಲಟ್ಸಾಕತ್ತೀನಿ. ಅದು ಲಟ್ಸುವಾಗ ಜ ಭಾಳ ಅಂದ್ರೆ ಭಾಳ ನೆಂದೈತೆ ರೀ ಹಿಟ್ಟು. ಇದು ಮಾಡೋಕನ ಆಗತ್ತಿದ್ದಿಲ್ಲರಿಪ್ಪ ನನಗೆ ಲಟ್ಸಕ್ಕೆ. ಬರೀ ಲತ್ತಿಗುಣಿಗೆ ಹತ್ಕೊಳೋದು ಹತ್ಕೊಳೋದು ಮಾಡಾಕತ್ತಿದ್ರು. ಮತ್ತು ಅದ್ರಾಗ ಲಟ್ಸಿದ್ರೆ ಈಗ ನೋಡಿರಿ ಚಪಾತಿ ಅಂತೂ ರೆಡಿ ಆತ್ರಿ. ಈಗ ಹಾಕಿ ಹಾಕಿ ಚಲೋತ್ನಂಗೆ ಈಗ ಬೇಯಿಸ್ತೀನಿ ರೀ ಅದು. ಅದು ಬೇಯಿಸೋ ಮುಂದೆ ಅದು ಇವತ್ತು ನೋಡಿರಿ ಹಂಚಿನ್ಯಾಗ ಮಾಡಾಕತ್ತೀನಿ ರೀ. ಬಟ್ ನನಗೆ ಹಂಚಿನ್ಯಾಗ ಯಾವತ್ತೂ ಮಾಡಂಗಿಲ್ಲ ಅಲ್ರಿ, ಅದು ರೂಢಾನೂ ಇಲ್ಲ. ಸೊ ಇವತ್ತು ಮಾಡಾಕತ್ತೀನಿ ರೀ. ಅದು ಏನೇನು ನೋಡ್ಬೇಕು ರೀ, ಬರೇ ಹೊತ್ತದ ಆಗಕತ್ತೈತೆ ರೀ. ನಾವು ಎಷ್ಟೋ ಗ್ಯಾಸ್ ಲೋ ಫ್ಲೇಮ್ದಾಗ ಇಟ್ಕೊಂಡ್ರೂ ನಡ್ರಾಕಷ್ಟೇ ಬೇಯಿಸಿ ಬರಾಕತ್ತಿದ್ರು.
ಮತ್ತು ಆಜು ಬಾಜು ಏನು ರೌಂಡಾಗಿ ಬೇಯಿಸಿ ಬರಾಕತ್ತಿದ್ದಿಲ್ಲಪ್ಪ. ಅದಕ್ಕೆ ನಾನು ಇದನ್ನು ಇಷ್ಟಪಡಂಗಿಲ್ಲ ರೀ ಯಾವಾಗಲೂ ಈ ಹಂಚಿನಾಗ. ಇದ್ರಾಗ ಅಂದ್ರೆ ಪ್ಯಾನ್ದಾಗ ಅಂದ್ರೆ ನಾವು ಜೋರು ಗ್ಯಾಸ್ ಇಟ್ಕೊಂಡ್ರು, ಲೋ ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಕೊಂಡ್ರು ನಮ್ಗೆ ಅದು ಹೊತ್ತಿ ಬರಂಗಿಲ್ಲ ರೀ. ಮಸ್ತಾಗಿ ಆಕ್ಕವ್ರಿ ಚಪಾತಿ. ಮತ್ತು ಇದ್ರಾಗ ಇವತ್ತು ಮಾಡಾಕತ್ತೇನೆ ರೀ, ಅದು ಹೆಂಗೆಂಗೋ ಆಗ್ಬಿಟ್ಟಿವ್ರಿ ಚಪಾತಿ ಕಡೆಗೂ. ಸೊ ಈಗ ನೋಡಿರಿ, ಒಂದು ಬೇಯ್ಸಾಕಂತಂದು ಇಟ್ಟೇನಿ, ಒಂದು ಲಟ್ಸಾಕತ್ತೇನೆ ರೀ. ಅದು ಲಟ್ಸೋ ಮುಂದೆ ಈ ಥರ ಅವು ಬೇಯಿಸಿ ಬರಾಕತ್ತಿದ್ವು ನೋಡಿರಿ. ಅದಕ್ಕೆ ನಾನು ಯಾವಾಗಲೂ ಇದನ್ನು ಯೂಸ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಮತ್ತು ಇವತ್ತಿಂದ ನನ್ನ ವಿಡಿಯೋ ಎಂಡ್ ಮಾಡಾಕತ್ತೀನಿ ರೀ. ಇಷ್ಟು ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.